ಪಾಪ ಗುರು ಹನುಮಂತ, ಹನುಮಂತನ ಹಣ್ಗಾಯಿ ನೀರ್ಗಾಯಿ ಮಾಡ್ಬಿಟ್ರು ನೆನ್ನೆ ಟಾಸ್ಕ್ ಅಲ್ಲಿ ಅಂತಾನೆ ಹೇಳ್ತೀನಿ. ಸೊ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನೋಡಿದಾಗ ಹನುಮಂತನ ಟಾರ್ಗೆಟ್ ಮಾಡ್ತಾರೆ ಅನ್ನೋ ರಜತ್ ಮತ್ತೆ ಧನರಾಜ್ ಅಂತಾನೆ ಅನ್ಸ್ತಾ ಇತ್ತು. ಎಸ್ಪೆಷಲಿ ಧನರಾಜ್ ಅಂತೂ ಹನುಮಂತನ ಹಿಂಡಿ ಇಪ್ಪೆಕಾಯಿ ಮಾಡ್ಬಿಟ್ರು. ಅವನ ಅಜ್ಜಿ ಏನ್ ಕೊಟ್ರು ಗುರು ಟಾಸ್ಕ್ಗಳನ್ನ ಹನುಮಂತಂಗೆ, ಬೇರೆ ಲೆವೆಲ್ ಅಂತಾನೆ ಹೇಳ್ತೀನಿ. ಅದ್ರ ರಜತ್ ಬೇರೆ ಆ ಗಾಂಚಲಿ ಹೊಡಿತಂತೆ, ದೌಲತ್ ಹೊಡಿತಾ ಇದೆ, ಹಾಡು ಹೇಳು ಅಂದ್ರೆ ಬಾ ಇವಾಗ ನಾನು ಯಾವ ಹಾಡು ಹೇಳಿದ್ರು ಆ ಹಾಡು ಹೇಳ್ಬೇಕು ಅಂತ. ರಜತ್ ಅವ್ರು ಎಷ್ಟು ದಿತ್ತು ಅವ್ರ ಮೇಲೆ ಕೋಪ ಇರ ಬರೋದ್ ಎಲ್ಲ ತೀರ್ಸ್ಕೊಬಿಟ್ರು ನಿನ್ನೆ ಟಾಸ್ಕ್ ಅಲ್ಲಿ. ಸೊ ನಿನ್ನೆ ಟಾಸ್ಕ್ ಅಲ್ಲಿ ಸ್ಟಾರ್ಟಿಂಗ್ ಏನಿತ್ತು, ಬಿಗ್ ಬಾಸ್ ಅವರು ರಾತ್ರಿ ಕೂಡ ಸರ್ವಿಸ್ ಕೊಡ್ಬೇಕು ನಿಮ್ಗೆ ಚೈತ್ರ ಟೀಮ್ಗೆ ಅಂತ ಹೇಳ್ತಾರೆ. ಸೊ ಭವ್ಯ ಅವರು ಹತ್ಕೊಂಡು ಬಿಗ್ ಬಾಸ್ ಊಟ ಮಾಡಕ್ ಆಯ್ತಿಲ್ಲ, ಬಿಗ್ ಬಾಸ್ ಊಟಕ್ಕೆ ಬಿಡ್ತಾ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಬಿಗ್ ಬಾಸ್ ಹೇಳ್ತಾರೆ ಕಿಚನ್ ಟೈಮಿಂಗ್ಸ್ ಅಂತ ಫಾಲೋ ಮಾಡಿ ಹಂಗೆ ಹಿಂಗೆ. ಸೊ ನಿಮ್ಗೆ ಏನ್ ಕೊಡ್ಬೇಕು ಡಿಗ್ನಿಫೈಡ್ ಆಗಿ ಮಾಡಿ, ಯಾವ ಓನರ್ ಕೂಡ ತಮ್ಮ ಸ್ಟಾಫ್ ನ ಬಿಟ್ಕೊಡಲ್ಲ, ನೀವು ಬಿಟ್ಕೊಡ್ಬೇಡಿ, ಒಂದು ಡಿಗ್ನಿಟಿ ಮೇಂಟೈನ್ ಮಾಡ್ಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ತಿರ್ಗಾ ನೈಟ್ ಬಂದು ಅದ್ ಮಾಡ್ಕೊಡಿ ಇದ್ ಮಾಡ್ಕೊಡಿ. ಸೊ ಬೇಸಿಕಲಿ ಚೈತ್ರ ಟೀಮ್ ಅವ್ರು ಏನ್ ಅನ್ಕೊಂಡಿದ್ರು, ಟಾಸ್ಕ್ ಅಂದ್ರೆ ಜಸ್ಟ್ ಏನ್ ಬೇಕು ಅವ್ರ ಕೈಲಿ ಮಾಡ್ಸ್ಕೊಂಡ್ ತಿನ್ನೋಣ, ಮಾಡ್ಸ್ಕೊಂಡ್ ತಿನ್ನೋದೇ ಅವ್ರ ಪನಿಷ್ಮೆಂಟ್ ತರ ಕೊಡೋದು ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ರು. ಸೊ ಅದಾದ್ಮೇಲೆ ಬೆಳಗ್ಗೆ ಕೂಡ ಒಂದ್ ಅಷ್ಟೊತ್ತಕ ಇವ್ರದೇ ಟಾಸ್ಕ್ ಇರುತ್ತೆ, ಚೈತ್ರದೇ ಡಾಮಿನೇಟ್ ಮಾಡೋ ತರ ಇರುತ್ತೆ. ಅವಾಗ ಒಳಗಡೆ ಬರೋಕ್ ಮುಂಚೆ ಎಕ್ಸ್ಕ್ಯೂಸ್ ಮೀ ಕೇಳ್ಕೊಂಡ್ ಬನ್ನಿ ಅಂತ ಮಂಜು ಎಲ್ಲಾರ್ಗು ಹೇಳ್ತಾರೆ. ಎಲ್ಲರೂ ಎಕ್ಸ್ಕ್ಯೂಸ್ ಮೀ ಅಂತ ಕೇಳ್ಕೊಂಡು ಹೋಗ್ತಾರೆ. ನಮ್ಮ ರಜತ್ ಬತ್ತ ನೋಡ್ರಿ ಹುಲಿ ಬಂದಡಿಗೆ ಎಕ್ಸ್ಕ್ಯೂಸ್ ಮೀ ಕೇಳ್ಕೊಂಡ್ ಬನ್ನಿ ಅಂತಾರೆ. ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅಂತ ಚೈತ್ರ ಹತ್ರ ಹೋಗ್ಬಿಟ್ಟು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತಾನೆ ಹೇಳ್ತಾರೆ. ಆಮೇಲೆ ಐಶು ಹತ್ರ ಹೋಗ್ಬಿಟ್ಟು ಎಕ್ಸ್ಕ್ಯೂಸ್ ಮೀ ಮೇಡಮ್ ಹೇಳಿ ಅಂತಾರೆ. ರಜತ್ ಗುರು ಔಟ್ ಆಫ್ the box ತರದಲ್ಲಿ ರಜತ್ನ ಬಿಟ್ರೆ ಬೇರೆಯವ್ರು ಯಾರು ಇಲ್ಲ ಅಂತಾನೆ ಹೇಳ್ತೀನಿ. ಸೊ ಇದು ಅಲ್ಲಿಗೆ ಮುಗಿಯುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ರೋಲ್ ರಿವರ್ಸ್ ಆಗುತ್ತೆ. ನೆಕ್ಸ್ಟ್ ಭವ್ಯೋರ್ ಟೀಮು ಕಸ್ಟಮರ್ಸ್ ತರ ಬರ್ತಾರೆ, ಸೆಲೆಬ್ರಿಟೀಸ್ ತರ. ಚೈತ್ರ ಟೀಮು ಸ್ಟಾಫು ಮ್ಯಾನೇಜರ್ ಆಗ್ತಾರೆ. ಸೊ ನಮ್ಮ ತ್ರಿವಿಕ್ರಮ್ ಏನ್ ತಲೆ ಉಪಯೋಗಿಸ್ತಾನ ಗುರು, ನಾವ್ ಅವ್ರ ತರ ಮಾಡೋದ್ ಬೇಡ, ನಾವ್ ಒಬ್ರಿಗೊಬ್ರಿಗೆ ಸಂಬಂಧನೇ ಇಲ್ಲ ಅನ್ನೋ ತರ ಇರೋಣ, ಐದ್ ಜನ ಐದು ದಿಕ್ಕಲ್ಲಿ ಇರೋಣ ನಾವು. ಸೊ ಒಬ್ಬೊಬ್ರಿಗೂ ಒಂದೊಂದು ಕ್ಯಾರೆಕ್ಟರ್ ಕೊಡ್ತಾರೆ. ನಾನು ಬಾಡಿ ಬಿಲ್ಡರ್ ತರ, ರಜತ್ ಪೈಲ್ವಾನ್ ತರ, ಫುಲ್ ಲೋಕಲ್ ಪೈಲ್ವಾನ್ ತರ, ಆಮೇಲೆ ಧನರಾಜು ರೋಬೋ ಸ್ಟಾರ್ ತರ, ಅವನು ಹೀರೋ ರೋಬೋ ಸ್ಟಾರ್ ತರ, ಭವ್ಯಂಗೆ ಸೆಲೆಬ್ರಿಟಿ ತರ, ಆದ್ಮೇಲೆ ಮೋಕ್ಷಿತಂಗು ಕೂಡ ಇನ್ಫ್ಲೂಯೆನ್ಸರ್ ತರ, ಲೈಕ್ ಆ ತರ ಒಬ್ಬೊಬ್ರು ಒಂದೊಂದು ಡಿವೈಡ್ ಮಾಡ್ಕೊಂತಾರೆ. ಐದು ಕೈ ಜನ ಸಂಬಂಧ ಇಲ್ಲ ಅನ್ನೋ ತರ ಬರ್ತಾರೆ ಗುರು. ಇವ್ರು ಹಿಂಗ್ ಬರ್ತಾ ಇದ್ದಂಗೆ ಸ್ಟಾರ್ಟಿಂಗ್ ಯಾವ ರೇಂಜ್ ಅಲ್ಲಿ ಕ್ವಾಟ್ಲೆ ಕೂಳೆ ಕೊಟ್ರು ಅಂದ್ರೆ, ಮೋಕ್ಷಿತ್ ಅವ್ರು ಬರ್ತಾರೆ ಸ್ಟಾರ್ಟಿಂಗ್, ಆಮೇಲೆ ರಜತ್ ಅವ್ರು ಬರ್ತಾರೆ. ರಜತ್ ಅವ್ರು ಬಂದು ಮೋಕ್ಷಿತ್ ಚೂಡಾಯಿಸಕ್ ಸ್ಟಾರ್ಟ್ ಮಾಡ್ತಾರೆ, ಚೆನ್ನಾಗಿದ್ದ ಏನ್ ಬಲ್ಬಲ್ ಮಾತಾಡಲ್ವಾ ಹಂಗೆ ಹಿಂಗೆ ಅಂತ. ಗುರು ಚೈತ್ರ ಅವ್ರಿಗೆ ಅವ್ರಿಬ್ರು ಮ್ಯಾನೇಜ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿತ್ತು ನಿನ್ನೆ ಎಪಿಸೋಡ್ ಅಲ್ಲಿ. ಮಾತ್ ಮಾತ್ಕು ರಜತ್ ಜಗಳ ಆಡ್ಕೊಂಡು ಹೋಗ್ತಾರೆ, ಏನು ಚೆನ್ನಾಗಿದ್ಯಾ ಅಂತ ಹೇಳ್ತಾರೆ, ಸುಮಾರಾಗಿದ್ಯಾ ಅಂತ ಸುಮ್ಮನೆ ದಿನ ಅಷ್ಟೇ, ಹಂಗೆ ಹಿಂಗೆ ಲೋಕಲ್ ಡೈಲಾಗ್ಗಳು ಹೊಡ್ಕೊಂಡು ಬೇರೆ ಲೆವೆಲ್ ಅಲ್ಲಿ ಫನ್ ಕೊಟ್ರು. ಎಸ್ಪೆಷಲಿ ನಿನ್ನೆ ಬೆಸ್ಟ್ ಜೋಡಿ ಅನ್ಸಿದ್ ಯಾರು ಅಂದ್ರೆ ರಜತ್ ಮತ್ತೆ ಮೋಕ್ಷಿತ, ಜಗಳದ ಜೋಡಿ ಅಂತಾನೆ ಹೇಳ್ತೀನಿ ಗುರು. ಬೇರೆ ಲೆವೆಲ್ ಅಲ್ಲಿ ಫನ್ ಕೊಟ್ರು. ಮಾತ್ ಮಾತ್ಕು ಜಗಳ. ಆ ಸ್ಟಾಫ್ ಅವ್ರಿಗೆ ಅಡಿಗೆ ಮಾಡೋದ್ ತಲೆನೋವಲ್ಲ, ಇವ್ರು ಜಗಳ ನಿಲ್ಸೋದೇ ತಲೆನೋವು. ಇವ್ರು ಮುಂಚೆನೆ ಮಾತಾಡ್ಕೊಬಿಟ್ಟಿದ್ರು, ಸುಮ್ ಸುಮ್ ನಾವ್ ನಾವೇ ಜಗಳ ಆಡ್ಬಿಟ್ಟು ಇರೋ ಬರೋದ್ನೆಲ್ಲ ಎತ್ತು ಬಿಸಾಕ್ಬಿಡೋಣ ಅಂತ. ತ್ರಿವಿಕ್ರಮ ರಜತ್ ಜಗಳ, ರಜತ್ ಧನರಾಜ್ ಜಗಳ, ಆಮೇಲೆ ರಜತ್ ಮೋಕ್ಷಿತನ್ ಜಗಳ, ಸಖತ್ತು ಫನ್ ಇತ್ತು ಗುರು ನಿನ್ನೆ ಎಪಿಸೋಡ್ ಅಲ್ಲಿ. ರಜತ್ ಈ ತರ ಉಸ್ತಾರೆ ಅಂತ ಎಲ್ರು ಪ್ರೀ ಡಿಟರ್ಮೈಂಡು, ಎಲ್ಲರಿಗೂ ಗೊತ್ತಿತ್ತು ರಜತ್ ಬಿಡಲ್ಲ ಹಾಕೊಂಡ್ ರುಬ್ಬಿಡ್ತಾನೆ ಅಂತ. But out of the box ಬಂದಿದ್ದು ನಮ್ಮ ಧನರಾಜ್ ಗುರು.
ಒಂದ್ ಕ್ಯಾರಿ ಮಾಡಿದ್ರು ಧನರಾಜು, ಆ ಡಿಗ್ನಿಟಿ, ಆ ರೋಬೋ ಸ್ಟಾರು ಬೇರೆ ಲೆವೆಲ್ ಗುರು. ಹನುಮಂತನ್ಗೆ ಸೂಸು ಮಾಡಿಸ್ಬಿಟ್ರು, ಸೂಸು ಅಂತಾನೆ ಹೇಳ್ಬೋದು. ಹ್ಞೂ ಅದು ಒಂದಿತ್ತು, ಹನುಮಂತು ಸರ್ ಸೂಸು ಮಾಡಕ್ ಹೋಗ್ಲಾ ಅಂತಾರೆ. ಧನರಾಜ್ ಅವರು ನನ್ನೇನು ಕೇಳ್ತಾರೆ, ನನ್ನೇನ್ ಬಂದು ಇಟ್ಕೋಬೇಕಾ ನಿಮ್ದ ಅಂತ ಕೇಳಿದ್ರು ಗುರು. ಧನರಾಜ್ ಮಾತ್ರ ಬೇರೆ ಲೆವೆಲ್ ಫನ್. ಓ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಅಂತ ಸಿಕ್ಕಿದ್ ಪಾಕಿದ್ದೆಲ್ಲ ಇಲ್ಲಿ ಈ ಕಡೆಯಿಂದ ಹನುಮಂತ ಮರ್ಚ್ಬಿಟ್ಟು ಹೋಯ್ತಾನೆ. ಓ ಫ್ರಸ್ಟ್ರೇಷನ್, ನಂಗೆ ಫ್ರಸ್ಟ್ರೇಷನ್ ಬಂತು ಅಂತ ಇರೋ ಬರೋ ರಗ್ಗು ಗಿಗ್ಗು ಎಲ್ಲ ಎತ್ತಿ ಬಿಸಾಕ್ತಾವ್ರೆ. ಆಮೇಲೆ ರಜತ್ ಬಂದು ಸ್ಪೆಕ್ಸ್ ಕಿತ್ಕೊಂಡು ಹೊಟ್ಟೋಗ್ತಾರೆ ಧನರಾಜ್ದು. ಅಯ್ಯೋ ಅವ್ರು ಯಾರೇ ಬಾಡಿ ಬಿಲ್ಡರ್ ದನ ಇದ್ದಂಗೆ ಅವನ ಸ್ಪೆಕ್ಸ್ ಕಿತ್ಕೊಂಡು ಹೊಟ್ಟೋದ ಹಂಗೆ ಹಿಂಗೆ ಅಂತ ಅದರಲ್ಲೂ ಫನ್ ಜನರೇಟ್ ಮಾಡ್ತಾರೆ. ನಿನ್ನೆ ಎಪಿಸೋಡ್ ಮಾತ್ರ ಒಂದು ಕ್ರಿಯೇಟಿವ್ ಆಗಿ ಹೆಂಗ್ ಬರಬೇಕು ಆಚೆಗೆ, ಒಂದು ಕ್ರಿಯೇಟಿವ್ ಔಟ್ಪುಟ್ ಹೆಂಗ್ ಕೊಡ್ಬೇಕು ಅಂತ ಭವ್ಯನ್ ಟೀಮ್ ನೋಡಿ ಕಲ್ತ್ಕೊಬೇಕು ಗುರು. ಎಸ್ಪೆಷಲಿ ರಜತ್ ಗುರು ತಿಂದು ಬಿಸಾಕ್ಬಿಟ್ರು ನಿನ್ನೆ ಎಪಿಸೋಡ್ ಅಲ್ಲಿ. ನನ್ನ ಎಪಿಸೋಡ್ ನನ್ನ ಸ್ಟಾರ್ ಯಾರು ಅಂದ್ರೆ ರಜತ್ ಗುರು. ಪ್ರತಿಯೊಬ್ರಿಗೂ ಹೆಂಗೆ ಅದ್ರದಿಲ್ಲ ಅಂತ ಅಳ್ಳಾಡ್ಸ್ಬಿಟ್ರು ಅಂತಾನೆ ಹೇಳ್ತೀನಿ ನಿನ್ನೆ ಎಪಿಸೋಡ್ ಅಲ್ಲಿ ಮಾತ್ರ. ಆಮೇಲೆ ತಿರುಗಿ ಆಬ್ವಿಯಸ್ಲಿ ಅವ್ರಿಗೂ ಟಾಸ್ಕ್ ಕೊಡ್ತಾರೆ, ಬಟ್ಟೆ ಒಗೆಯೋ ಟಾಸ್ಕು. ಗುರು ಪಾಪ ಚೈತ್ರನ್ ಮಕ್ಕ ನೋಡಿ ನನ್ಗೆ ಅಯ್ಯೋ ಪಾಪ ಅನ್ಸ್ಬಿಡ್ತು ಗುರು. ಬಟ್ಟೆ ಒಗೆಯಕ್ ಚೈತ್ರನ್ ತಗೊಂಡ್ರು, ಐರನ್ ಮಾಡಕ್ ಚೈತ್ರನ್ ತಗೊಂಡ್ರು. ಪಾಪ ಚೈತ್ರನ್ ಕೈಲಿ ಆಯ್ತಾ ಇಲ್ಲ, ಅಳಕ್ ಆಗಲ್ಲ. ಹತ್ರ ರಜತ್ ಬಂದ್ರೆ ಪ್ರೆಸ್ಟೀಜ್ ಡಿಗ್ನಿಟಿ ಹೊಟ್ಟೋಗುತ್ತೆ. ಹಿಂಗ್ ಹೋಗ್ತಾರೆ, ನೀರ್ ಎತ್ಕೊಂತಾರೆ, ಬರ್ತಾರೆ. ಪಾಪ ಚೈತ್ರನ್ ಕೈಲಿ ಆಗ್ತಾ ಇಲ್ಲ ಒಗೆಯಕ್ಕೆ. ಭವ್ಯಂಗ್ ಬಟ್ಟೆ ಕೊಡ್ಬೇಕು ಅಂತ ಹೇಳಿರ್ತಾರೆ. ಭವ್ಯ ಅದ್ ಯಾವ್ದಾದ್ರು ಟಾಸ್ಕ್ ಆಡಿತಿತ್ತು ಅದೇನೋ, ಹಿಂಗ್ ಬಕೆಟಲ್ಲಿ ಹಿಂಗ್ ಹಜ್ಜಿದ್ರೆ ಗುರು ಬಕೆಟ್ ನೀರೇ ಕಲರ್ ಚೇಂಜ್ ಆಯ್ತಾಯ್ತು, ಕೊಚ್ಚೆ ನೀರಾದಂಗೆ ಆಯ್ತಿತ್ತು, ಅಷ್ಟು ಗಲೀಜಿತ್ತು ಬಟ್ಟೆಲಿ. ಚೈತ್ರ ಕೈಲಿ ಆಗಿಲ್ಲ ಒಗೆಯಕ್ಕೆ. ಈಗ ನಿನ್ನೆ ನನ್ಗನ್ಸಿದ್ ಏನು ಅಂದ್ರೆ ಚೈತ್ರನ್ ಟಾರ್ಗೆಟ್ ಮಾಡಿದ್ರು ಎಲ್ಲ, ಅದು ಓಕೆ ಫೈನ್. ಬಟ್ ಮಂಜಣ್ಣನ್ ಯಾಗುರು ಒಬ್ರು ಮುಟ್ತಾನೆ ಇಲ್ಲ. ನಾನು ಮಂಜಣ್ಣನ್ ಚೆನ್ನಾಗಿ ಕೂಳೆ ಕೊಡ್ತಾರೆ ಅನ್ಕೊಂಡ್ರೆ ಮಂಜಣ್ಣನ ಕಡೆಗೆ ಹೋಗ್ತಾನೆ ಇಲ್ಲ ಒಬ್ರು. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಮಂಜಣ್ಣನ್ ಟಾರ್ಗೆಟ್ ಮಾಡ್ತಾರೆ ಅನ್ಸುತ್ತೆ. ಕೊಡ್ರಿ ಮಂಜಣ್ಣನ್, ಕೊಡ್ರಿ ಟಾಸ್ಕು, ಮಂಜಣ್ಣಂಗ್ ಉರ್ಸ್ರಿ, ಮಂಜಣ್ಣನ್ ರೇಗ್ಸ್ರಿ, ಅದು ಕಿಕ್ಕು. ಪಾಪ ಚೈತ್ರನ್ ಸಾಕು, ಒಳದೊಂದು ಬಾಕಿ ಯಾರೇನು ಗೊತ್ತಾಗೋರ್ ಚೈತ್ರ ಅಂತಾನೆ ಹೇಳ್ತೀನಿ. ಸೊ ಆಮೇಲೆ ಟಾಸ್ಕ್ ಅಲ್ಲಿ ಅವರು ಇದೇ ಟಾಸ್ಕ್ ಆರ್ ಸ್ಟಾರ್ ಕೊಟ್ಟಿದ್ರು ಬಟ್ಟೆ ಒಗೆಯೋ ಟಾಸ್ಕ್ಗೆ. ಅವ್ರು ಚೆನ್ನಾಗಿ ಹೋಗ್ತಿದ್ರು ರಜತ್ ಮತ್ತೆ ತ್ರಿವಿಕ್ರಮ್ ಚೆನ್ನಾಗಿ ಚಚ್ಚಿ ಬಿಸಾಕ್ಬಿಟ್ರು ಬಟ್ಟೆನ. ತ್ರಿವಿಕ್ರಮ್ ಬ್ಯಾಕ್ ಪೈನ್ ಆಯ್ತು ಅಂದ್ರು ಕೂಡ ಕಂಟಿನ್ಯೂಸ್ ಆಗಿ ಅರ್ಧ ಗಂಟೆ ಪಾಪ ಬಟ್ಟೆ ಒಗೆದ್ರು. ಅವ್ರ ಕಡೆ ಚೈತ್ರನ್ ಕೈಲಿ ಒಗೆಯಕ್ ಆಗಿಲ್ಲ. ಆಮೇಲೆ ಮಂಜಣ್ಣ ಸ್ವಲ್ಪ ಬಂದ್ರು, ಮಂಜಣ್ಣನ ಕೈಲೂ ಆಗಿಲ್ಲ. ಸೊ ಇವರು ನಾಲ್ಕು ಸ್ಟಾರ್ನ ಕೊಟ್ಟಿರ್ತಾರೆ, ನಾಲ್ಕು ಸ್ಟಾರೇ ಜಾಸ್ತಿ ಇತ್ತು. ಐಶ್ವರ್ಯ ಚೆನ್ನಾಗಿ ಮ್ಯಾನಿಕ್ಯೂರ್ ಮ್ಯಾನಿಕ್ಯೂರ್ ಎಲ್ಲ ಚೆನ್ನಾಗಿ ಮಾಡ್ತಿದ್ರು. ಅಲ್ಲಿ ಒಂದು ಸೇಫರ್ ಝೋನ್ ನೋಡ್ಕೊಂಡ್ಬಿಟ್ಟವ್ರೆ. ಈಗ ಮೋಕ್ಷಿತ ಐಶ್ವರ್ಯನ್ ಕರೆಯೋದು, ಐಶ್ವರ್ಯ ಮೋಕ್ಷಿತನ್ ಕರೆಯೋದು, ಪಾಯಿಂಟ್ಸ್ ಕೊಡೋಗು ನಾನು ಇವ್ರು ಚೆನ್ನಾಗಿ ಮಾಡಿದ್ರು ಅಂತ ಕೊಡ್ತೀನಿ, ಅವ್ರು ಇವ್ರು ಚೆನ್ನಾಗಿ ಮಾಡಿದ್ರು ಅಂತ ಕೊಡ್ತೀನಿ, ಇದೆಲ್ಲ ಒಂದ್ ಕಡೆ ನಡೀತಾ ಇದ್ರೆ ಹನುಮಂತು ಮತ್ತೆ ಧನರಾಜ್ದು ಊರ್ ಮೇಲೆ ಊರ್ ಬೆದ್ರು ಶಾನ್ವಾಗುಂಗ್ ತೋಟಕ್ಕೆ ಏನು ಅಂತ ಇವ್ರಿಬ್ರದೇ ಡಿಫ್ರೆಂಟ್ ಝೋನ್ ನಡೀತಾ ಇತ್ತು ಗುರು. ಹನುಮಂತಂಗ್ ನನ್ಗೆ ಅಯ್ಯೋ ಪಾಪ ಅನ್ಸ್ಬಿಡ್ತು ಗುರು. ಆ ರೇಂಜಲ್ಲಿ ಕ್ವಾಟ್ಲೆ ಕೊಟ್ಟ ಧನರಾಜು. ಉಂಗ್ರನ್ನ ನೀರೊಳಗೆ ಹಾಕ್ಬಿಡೋದು, ಬೇಗ ಎತ್ಕ ಬನ್ನೋದು, ಕಾಲ ಎತ್ಕೊಂಡ್ರೆ ಇದಾಗಲ್ಲ ತಿರ್ಗಾ ದೂರಕ್ಕೆ ಕೈಲಿ ಎತ್ಕ ಬನ್ನೋದು, ಎತ್ಕೊಂಡೋಗಿ ಬಾಲ್ ಬಿಸಾಕೋದು, ನೀರ್ ಕುಡ್ಸು ಅನ್ನೋದು. ಆಮೇಲೆ ಇನ್ನೊಂದು ಫನ್ ಏನು ಅಂದ್ರೆ, ಚೈತ್ರ ಟೀಮ ನೀರ್ ಕೇಳಿದಾಗ ತ್ರಿವಿಕ್ರಮ್ ಶೆಫ್ ಆಗಿರ್ತಾರೆ. ಅವಾಗ ತ್ರಿವಿಕ್ರಮ್ ಹನ್ನೊಂದು ಲೋಟ ನೀರ್ ಕೊಡಿ ಅವರು ಅಂತ ಕೇಳಿದಾಗ ಗೌತಮಿ ಅವರು ಏನೋ ಟ್ಯಾಪ್ ವಾಟರ್ ಇಟ್ಕೊಟ್ಬಿಟ್ಟಿರ್ತಾರೆ, ನಲ್ಲಿ ನೀರನ್ನ ತಗೊಂಡೋಗಿ ಕೊಟ್ಬಿಟ್ಟಿರ್ತಾರೆ, ಅದನ್ನ ಬಿಸಿ ಮಾಡ್ಬಿಟ್ಟ ಏನೋ.
ಸೊ ಅದೇ ತರ ರಿಪ್ಲಿಕೇಟ್ ಮಾಡಕ್ಕೆ ಹನುಮಂತ ಏನ್ ಮಾಡ್ತಾನೆ, ಭವ್ಯನ್ ಟೀಮ್ ಅವರು ನೀರ್ ಕೇಳಿದಾಗ ನಲ್ಲಿ ನೀರು ಹಿಡ್ಕೊಂಡು ಹೋಗಿ ಕೊಟ್ಬಿಡ್ತಾರೆ. ಅದು ಧನರಾಜ್ಗೋ ಯಾರಿಗೋ ಗೊತ್ತಾಗೋಗುತ್ತೆ, ಓ ಇದ್ ನಲ್ಲಿ ನೀರು ಅಂತ. ಸೊ ಅವ್ರೇನ್ ಮಾಡ್ತಾರೆ, ಹನುಮಂತ ನೀನೇ ನೀರ್ ಕುಡಿ, ನೀನೇ ನೀರ್ ಕುಡಿ ಅಂತಾರೆ. ಹನುಮಂತ ನಾನು ಬ್ಯಾಡ್ರಿ, ನಿಮ್ ನೀರು ನೀವು ಕುಡೀರಿ ಅಂತಾರೆ. ಆಮೇಲೆ ಮ್ಯಾನೇಜರ್ ಗೌತಮಿನ ಕರೆದ್ಬಿಟ್ಟು ನೀರು ಕುಡ್ಸಿ ನಿಮ್ ಸ್ಟಾಫ್ಗೆ, ನಲ್ಲಿ ನೀರು ಹಿಡ್ಕೊ ಬಂದವ್ರು ಹಂಗೆ ಹಿಂಗೆ. ಪಾಪ ಎಕ್ಸ್ಪೋಸ್ ಆಗೋಗ್ತಾನೆ ಗುರು ಹನುಮಂತ. ಅಯ್ಯೋ ಹನುಮಂತನ್ ಪಾಪ, ನನಗೆ ಹನುಮಂತ ಮತ್ತೆ ಚೈತ್ರಂಗೆ ಎಣ ಎಣ ಎತ್ಬಿಟ್ರು ಅಂತಾನೆ ಹೇಳ್ತೀನಿ. ಸೊ ಇಷ್ಟ ಆಗಿತ್ತು ನಿನ್ನೆ episode review. Thanks for watching, signing off, bye. ನಾನು ನಿಮಗೆ Gagan Simha Nan Veg.